ಎಲ್ಲ ಸಭಿಕ ಮಹಾಶಯರಿಗೆ ಮುಸ್ಸಂಜೆಯ ವಂದನೆಗಳು. ಇಂದು ಮಳವಳ್ಳಿನಲ್ಲಿ ಪರಮ ಪೂಜ್ಯ ಆದಿ ಜಗದ್ಗುರು ಶ್ರೀ ಶಿವರಾತ್ರೀಶ್ವರ ಶಿವಯೋಗಿ ಸ್ವಾಮೀಜಿಯವರ ಸಾವಿರದ ಅರವತ್ತಾರನೇ ಜಯಂತ್ಯೋತ್ಸವ. ಸಾವಿರದ ಅರವತ್ತಾರು ಅಂದರೆ ಹತ್ತನೇ ಶತಮಾನದ್ದು, ಹತ್ ಒಂಬತ್ತನೇ ಶತಮಾನದ ಕೊನೆಯ ಭಾಗ, ಹತ್ತನೇ ಶತಮಾನದ ಪ್ರಾರಂಭ. ಅಂದರೆ ಎರಡು ಶತಮಾನಕ್ಕಿಂತ, ಬಸವಣ್ಣನಿಗಿಂತ ಎರಡು ಶತಮಾನಕ್ಕೆ ಮೊದಲೇ ಪ್ರಾರಂಭ ಆಗಿರ್ತಕ್ಕಂಥದ್ದು ಶತಮಾನ. ಇದರ ದಿವ್ಯ ಸಾನ್ನಿಧ್ಯವನ್ನು ಪರಮಪೂಜಾ ಜಗದ್ಗುರು ಶಿವರೇತ್ರೇತ ಮಹಾಸ್ವಾಮೀಜಿಗಳವರು ಅವರ ಸಾನ್ನಿಧ್ಯದಲ್ಲಿ ನಡೀತಾ ಇದೆ. ಅವರಿಗೆ ನಾನು ಗೌರವಪೂರ್ವಕವಾಗಿ ನಮಸ್ಕರಿಸುತ್ತಾ, ಪರಮ ಪೂಜ್ಯ ಸಿದ್ಧಗಂಗಾ ಮಹಾಸ್ವಾಮೀಜಿಗಳು, ಪರಮ ಪೂಜ್ಯ ವಾಲ್ಮೀಕಿ ಮಹಾಸ್ವಾಮೀಜಿಗಳು ಮತ್ತು ಪರಮ ಪೂಜ್ಯ ಇನ್ನಿತರ ಸ್ವಾಮೀಜಿಗಳು, ಮೇಲೆ ಮತ್ತು ಕೆಳಗಡೆ ಆಸೀನರಾಗಿರ್ತಕ್ಕಂಥ ಅರಗುರು ಚರಮೂರ್ತಿಗಳಲ್ಲಿ ಗೌರವಪೂರ್ವಕವಾಗಿ ನಮಿಸುತ್ತಾ, ಈ ಕಾರ್ಯಕ್ರಮದ ಕೇಂದ್ರ ಬಿಂದು ನಾಡಿನ ಮುಖ್ಯಮಂತ್ರಿ, ವಿದ್ಯಾರ್ಥಿ ದಿಸೆಯಿಂದ ಸಾರ್ವಜನಿಕ ಹಿತವನ್ನು ಹೊರತುಪಡಿಸಿ ನಲವತ್ತೈದು ವರ್ಷಗಳ ಸುದೀರ್ಘವಾದ ರಾಜಕೀಯ ಜೀವನದಲ್ಲಿ ಸಾರ್ವಜನಿಕರ ಹಿತ ಮತ್ತು ರಾಜ್ಯದ ಸರ್ವಾಂಗೀಣ ಅಭಿವೃದ್ಧಿಯನ್ನು ಹೊರತುಪಡಿಸಿ ಬೇರೆ ಆಲೋಚನೆ ಇಲ್ಲದೆ ಅಂತ ಸಂವಿಧಾನ, ಪ್ರಜಾಪ್ರಭುತ್ವ, ಸಾಮಾಜಿಕ ನ್ಯಾಯ, ಅಭಿವೃದ್ಧಿಯ ಪರವಾದಂಥ ದಿಟ್ಟ ಕಾರ್ಯಕ್ರಮಗಳು ಮತ್ತು ನಿಲುವಿನ ಮೂಲಕ ನಾಡಿನ ಒಬ್ಬ ಮುತ್ಸದ್ದಿ ರಾಜಕಾರಣಿಯಾಗಿ ಸದಾಕಾಲ ಜನಮನದಲ್ಲಿ ಉಳಿಯುವಂಥ ನಮ್ಮ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವರು, ಭಾರತದ ಬೆನ್ನೆಲುಬು ಮತ್ತು ಮತ್ತು ಮೂಲ ಕಸುಬಾದಂಥ ಕೃಷಿಯ ಸಚಿವ ಸ್ಥಾನದ ಜವಾಬ್ದಾರಿಯನ್ನು ವಹಿಸಿಕೊಂಡಿರ್ತಕ್ಕಂಥ ಆತ್ಮೀಯರಾದಂಥ ಚಲುವರಾಯಸ್ವಾಮಿ ಅವರೇ, ಈ ಒಂದು ಜಯಂತ್ಯೋತ್ಸವದ ಅಧ್ಯಕ್ಷರು ಮಳವಳ್ಳಿ ತಾಲೂಕಿನ ಜನಪ್ರಿಯ ಶಾಸಕರು, ಆತ್ಮೀಯ ಸಹೋದರರಾದಂಥ ನರೇಂದ್ರ ಸ್ವಾಮಿಯವರೇ ಮತ್ತು ಶ್ರೀರಂಗಪಟ್ಟಣದ ಶಾಸಕರಾದಂಥ ರಮೇಶ್ ಬಂಡಿಸಿದ್ದೇಗೌಡ್ರೆ, ಉದಯ್ ಅವರೇ, ರವಿ ಗಾಣಗಿರವರೇ, ನಮ್ಮ ಮರ್ತಿಬ್ಬೇಗೌಡ್ರೆ ಮತ್ತು ಗಣೇಶ್ ಪ್ರಸಾದ್ರವರೇ, ಮಧು ಮಾದೇಗೌಡ್ರೆ, ವಿವೇಕಾನಂದರೇ, ಮಲ್ಲಾಜಮ್ಮನವರೇ, ಮಳವಳ್ಳಿ ಶಿವಣ್ಣವರೇ, ಕೃಷ್ಣೇಗೌಡ್ರೆ, ವಿಜಯಲಕ್ಷ್ಮಿಯವರೇ, ಗಂಗಾಧರವರೇ, ಸುರೇಶ್ರವರೇ ಮತ್ತು ಮರುಸ್ವಾಮಿಯವರೇ, ನಮ್ಮ ಮುಖ್ಯಮಂತ್ರಿಗಳ ಸುಪುತ್ರರಾದಂಥ ಡಾಕ್ಟರ್ ಯತೀಂದ್ರ ಅವರೇ, ಇನ್ನಿತರ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಪತ್ರಿಕಾ ಮತ್ತು ಮಾಧ್ಯಮದ ಸ್ನೇಹಿತರೆ, ಜನರಿಗೆ ಒಂದು ಕುತೂಹಲ, ಉತ್ಸಾಹ, ಹುಮ್ಮಸ್ಸು. ಸುತ್ತೂರು ಶ್ರೀಮಠ ಪ್ರತಿ ವರ್ಷ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದೆ. ರಾಜೇಂದ್ರ ಮಹಾಸ್ವಾಮಿಗಳ ಜಯಂತ್ಯೋತ್ಸವ ಮತ್ತು ಆದಿ ಜಗದ್ಗುರು ಶಿವರಾತ್ರೀಶ್ವರ ಶಿವಗಳ ಜಯಂತ್ಯೋತ್ಸವ. ಈ ಜಯಂತಿಯ ಉತ್ಸವದಿಂದ ನಮಗೆ ಆಗೋ ಲಭ್ಯ ಏನು, ಲಾಭ ಏನು, ಇದರಿಂದ ಜನ ಇದನ್ನು ಕಟ್ಕೊಂಡು ಏನು ಮಾಡಬೇಕು ಅಂತ ಹೇಳಿ ಒಂದು ಒಮ್ಮೆ ನಾವೆಲ್ಲ ಯೋಚನೆ ಮಾಡಬೇಕು. ಸಾವಿರದ ಅರವತ್ತಾರನೇ ಇಸ್ವಿ ಅಂದರೆ, ಅರವತ್ತಾರು ವರ್ಷ ಅಂದರೆ ಆ ಸಂದರ್ಭದಲ್ಲಿ ನಾಗರಿಕತೆ ಇಲ್ಲ, ವಿದ್ಯೆ ಇಲ್ಲ, ಸರಿಯಾದಂಥ ತಿಳುವಳಿಕೆ ಇಲ್ಲ. ಆ ಸಂದರ್ಭದಲ್ಲಿ ಶಿವಯೋಗಿಗಳು ಜನರನ್ನು ಒಗ್ಗೂಡಿಸಿ ಅವರಲ್ಲಿ ಸೋದರ ಭಾವನೆಯನ್ನು ಮೂಡಿಸುವಂಥ ಮಹತ್ ಕೆಲಸ, ಸಮುದಾಯಗಳನ್ನು ಬೆಳೆಸುವಂಥ ಕೆಲಸ, ಸಾಮರಸ್ಯವನ್ನು ಉಂಟು ಮಾಡುವ ಕೆಲಸ, ಪರಸ್ಪರ ವ್ಯಕ್ತಿ ಗೌರವವನ್ನು ಪ್ರೀತಿಸುವಂಥ ಕೆಲಸ ಇದನ್ನು ಮಾಡಿದ್ದಾರೆ ಅಂದರೆ ಇದಕ್ಕಿಂತ ದೊಡ್ಡ ಸಾಧನೆ ಇನ್ನೇನು ಬೇಕು? ಪ್ರಪಂಚದಲ್ಲಿ ಮೊದಲು ಹುಟ್ಟಿದವರು ಮನುಷ್ಯ, ಮನುಷ್ಯ ಹುಟ್ಟಿದ ಮೇಲೆ ಧರ್ಮ ಅಂದಮೇಲೆ ಮನುಷ್ಯನ ಬದುಕಿನ ಶ್ರೇಯಸ್ಸೇ ಧರ್ಮದ ಮೂಲ ಉದ್ದೇಶ ಮತ್ತು ಗುರಿ. ಈ ಧರ್ಮವನ್ನು ಸರಿಯಾಗಿ ಅರ್ಥೈಸಿಕೊಂಡು ಮನುಷ್ಯನ ಹಿತಕ್ಕಾಗಿ ಇರತಕ್ಕಂಥ ಧರ್ಮವನ್ನು ಅಪಾರ್ಥಕ್ಕೆ ಗುರಿಪಡಿಸ್ತೇನೆ, ಸ್ವಾರ್ಥಕ್ಕೆ ಬಳಸ್ತೇನೆ, ಮನುಷ್ಯರಲ್ಲೂ ಒಂದೇ ಅಂತಕ್ಕಂಥ ಪ್ರೀತಿಯನ್ನು, ಗೌರವವನ್ನು, ಸೋದರತ್ವವನ್ನು, ಸೌಹಾರ್ದತೆಯನ್ನು ಮೂಡಿಸುವಂಥ ಕೆಲಸ ಮಾಡಿರ್ತಕ್ಕಂಥದ್ದೇ ಈ ಒಂದು ಜಯಂತಿಯ ಮಹೋತ್ಸವದ ಮಹಾ ಉದ್ದೇಶ ಮತ್ತು ಅದರ ಗುರಿ. ಬಂಧುಗಳೇ, ಬುದ್ಧನನ್ನು, ಬಸವನನ್ನು, ಅಂಬೇಡ್ಕರ್ ಅವರನ್ನು, ಸಾಧು ಸಂತರನ್ನು ನೆನೆಸ್ಕೊಳ್ತೀವಿ.
ಶ್ರೀಮಠ ಎಂದೂ ಎಲ್ಲ ಪಾರ್ಟಿಯವರು ಬರ್ತಾರೆ, ಎಲ್ಲ ಧರ್ಮೀಯರು ಬರ್ತಾರೆ, ಎಲ್ಲ ಸಮುದಾಯಗಳವರು ಬರ್ತಾರೆ. ಅವರೆಂದೂ ನಿಮಗಿಂತ ಅವ್ರ ಮೇಲೂ ಅವ್ರಿಗಿಂತ ನಿಮ್ಮ ಮೇಲೂ ಅಂತ ಮಾತಾಡಿದವರಲ್ಲ. ಯಾವುದೇ ಪಕ್ಷದ ಜನ ಬಂದ್ರೂ ನೆಕ್ಸ್ಟು ನೀವು ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳ್ದವರಲ್ಲ, ನೆಕ್ಸ್ಟು ನಿಮಗೆ ಅವಕಾಶ ಸಿಗಬೇಕು ಅಂತ ಹೇಳ್ದವರಲ್ಲ. ಯಾಕೆ ಹೇಳಲಿಲ್ಲ ಅಂದರೆ ಎಲ್ಲರಿಗಿಂತ ಜ್ಞಾನ ಸಂಪಾದನೆ ಅವ್ರಿಗಿದೆ. ಅವ್ರಿಗೆ ಪ್ರಜಾಪ್ರಭುತ್ವದ ನಡವಳಿಕೆಯ ಬಗ್ಗೆ ತುಂಬ ವಿಶ್ವಾಸ ಮತ್ತು ನಂಬಿಕೆ ಇದೆ. ಏನು ಅದು? ಒಂದು ಸರ್ಕಾರದ ಮಾಲೀಕ ಜನರು, ಆ ಜನರ ತೀರ್ಮಾನವೇ ಅಂತಿಮ ಅನ್ನೋದು ಪೂಜ್ಯ ಗುರುಗಳಿಗೆ ಗೊತ್ತಿದೆ. ಅದಕ್ಕೇ ನಾವು ಧಾರ್ಮಿಕ ಕ್ಷೇತ್ರ ಅಂತ ಹೇಳೋದು. ಧರ್ಮ ಎಂದು ಅಧರ್ಮವನ್ನು, ಪಕ್ಷಪಾತವನ್ನು, ಸ್ವಾರ್ಥವನ್ನು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಬಸವಣ್ಣನವರ ವಿರುದ್ಧ ಬಿಜ್ಜಳನ ಆಸ್ತಲ್ಲಿ ಎಷ್ಟು ಜನ ದೂರ ಹೇಳ್ತಾ ಇದ್ರು, ಎಷ್ಟು ಜನ ಕಂಪ್ಲೇಂಟ್ ಮಾಡ್ತಾ ಇದ್ರು. ಆದರೆ ಬಸವಣ್ಣ ಅವರು ಯಾರನ್ನೂ ದ್ವೇಷದಿಂದ ನೋಡಲಿಲ್ಲ, ಅವ್ರು ಯಾರ ವಿರುದ್ಧ ಸೇಡನ್ನೂ ತೀರ್ಸ್ಕೊಳಕ್ ಹೋಗ್ಲಿಲ್ಲ. ಬುದ್ಧನನ್ನ ಕೂರಿಸ್ಕೊಂಡು ಎಷ್ಟು ಜನ ಬಾಯಿಗೆ ಬಂದಾಗ ಮಾತಾಡ್ತಾ ಇದ್ರು, ಎಲ್ಲ ಮಾತುಗಳನ್ನ ಕೇಳ್ತಾ ಇದ್ರು, ಎಲ್ಲ ಮಾತುಗಳನ್ನ ಕೇಳ್ತಾರೆ. ಎಲ್ಲ ಮಾತು ಮುಗಿದ ಮೇಲೆ ಮಾತೆಲ್ಲ ಆಡಿ ಮುಗಿತಾ ಅಂತ ಹೇಳ್ತಿದ್ರು. ಅಂಬೇಡ್ಕರ್ ಅವರು ಬಾಲ್ಯದಿಂದ ಕೊನೆಯ ತನಕ ಶೋಷಣೆಯನ್ನ, ಸಾಮಾಜಿಕ ಅಸಮಾನತೆಯನ್ನ, ಅವಮಾನವನ್ನ, ನೋವನ್ನ ಅನುಭವಿಸಿದರು. ಎಂದೂ ಯಾರ ಬಗ್ಗೆಯೂ ಸೇಡನ್ನ ಬಯಸಲಿಲ್ಲ, ದ್ವೇಷವನ್ನ ಮಾಡಲಿಲ್ಲ. ಅವರು ನಾನು ಇಂದು ಭಾರತೀಯ, ಎಂದೆಂದಿಗೂ ಭಾರತೀಯ ಅಂತ ಹೇಳಿದರು. ಹಾಗೆ ಸಂತರು, ಪೂಜ್ಯರು ಮನುಕುಲದ ಉದ್ಧಾರಕ್ಕಾಗಿ ಮನುಷ್ಯ ಮನುಷ್ಯರ ನಡುವಿನ ಸಂಬಂಧ ಸಂಬಂಧವನ್ನು, ಸೌಹಾರ್ದತೆಯನ್ನು, ಪ್ರೀತಿಯನ್ನು, ಸೋದರತ್ವವನ್ನು ಬಿತ್ತುವಲ್ಲಿ ಮಹತ್ತರವಾದಂಥ ಕೆಲಸವನ್ನು ಮಾಡಿದ್ದಾರೆ. ಆ ಕಾರಣಕ್ಕೆ ನೀವು ರಾಜ್ಯದ ಯಾವ ಮೂಲೆಯಲ್ಲೂ ಜಯಂತ್ಯೋತ್ಸವವನ್ನು ಮಾಡಿದ್ರೆ ಎಲ್ಲ ರಾಜಕೀಯ ಪಕ್ಷಗಳು, ಎಲ್ಲ ಧರ್ಮಗಳು, ಎಲ್ಲ ಸಮುದಾಯಗಳು ಸೇರ್ತಾ ಇದ್ದಾರೆ ಅಂದರೆ ಸಮಾಜದ ಒಗ್ಗೂಡುವಿಕೆ, ಸಾಮರಸ್ಯದ ಸಂಕೇತ, ಮನುಷ್ಯ ಮನುಷ್ಯರ ನಡುವೆ ಸಂಬಂಧನ ಬೆಳೆಸುವಂಥ ಮಹತ್ತರವಾದಂಥ ಸಮ್ಮಿಲನ.
ಆ ಕಾರಣಕ್ಕೆ ನಾವು ಯೋಗಿಗಳನ್ನು, ಧರ್ಮಗುರುಗಳನ್ನು ಅತ್ಯಂತ ಪ್ರೀತಿ ಗೌರವದಿಂದ ಕಾಣಲಿಕ್ಕೆ ಸಾಧ್ಯ ಆಗಿದೆ. ಅಂಥ ಮಹತ್ ಕಾರ್ಯವನ್ನು ಸುತ್ತೂರು ಶ್ರೀಮಠ ಸಾವಿರದ ಅರವತ್ತಾರು ವರ್ಷಗಳ ಹಿಂದೆ ಮಾಡ್ತಾ ಬಂದಿದೆ. ಆ ಪರಂಪರೆಯನ್ನು ಉಳಿಸ್ಕೊಂಡು ಮುಂದುವರಿತಾ ಇದೆ. ಹೀಗಾಗಿ ಎಲ್ಲರೂ ಗೌರವಿಸುವಂಥ, ಕರೆದವರು ಒಬ್ಬರು ತಪ್ಪಿಸ್ಕೊಳ್ಳದೆ ಬರುವಂಥ ಒಂದು ಮಹತ್ತರವಾದಂಥ ಉತ್ಸವಗಳು ಇವು. ಈ ಉತ್ಸವದ ಲಾಭ ಭಾರತದ ಸಂವಿಧಾನ ಸಂವಿಧಾನದ ಮೂಲ ಆಶಯವಾದಂಥ ಬಹುತ್ವದ ರಕ್ಷಣೆ, ಬಹುತ್ವದ ರಕ್ಷಣೆ. ಭಾರತದಲ್ಲಿ ಅನೇಕ ಭಾಷೆ, ಧರ್ಮ, ವೈವಿಧ್ಯಮಯವಾದ ಜೀವನ, ಸಮುದಾಯಗಳು, ಆಚಾರ ವಿಚಾರಗಳು ಮತ್ತು ಸಾಂಸ್ಕೃತಿಕ ಜೀವನ ಇರೋದ್ರಿಂದ ಅವೆಲ್ಲವನ್ನ ಗೌರವಿಸುವಂಥ ಸಂವಿಧಾನದ ಆಶಯಕ್ಕೆ ಪ್ರೇರಣೆ ಆಗಿರ್ತಕ್ಕಂಥದ್ದು ಈ ಮಹೋತ್ಸವದ ಬಹಳ ಉದ್ದೇಶ ಮತ್ತು ಅದರ ಗುರಿ ಎಂದು ನಾನು ಭಾವಿಸಿದ್ದೇನೆ. ಬಂಧುಗಳೇ, ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಬ್ಬ ಪ್ರಜಾಪ್ರಭುತ್ವವಾದಿ. ಸದಾಕಾಲ ಬಡವರ ಬಗ್ಗೆ, ನೊಂದವರ ಬಗ್ಗೆ, ದಲಿತರ ಬಗ್ಗೆ, ಮಹಿಳೆಯರ ಬಗ್ಗೆ, ಕಾರ್ಮಿಕರ ಬಗ್ಗೆ, ಕೃಷಿಯ ಬಗ್ಗೆ, ಹಳ್ಳಿಗಳ ಬಗ್ಗೆ, ಎಲ್ಲ ಧರ್ಮದ ಜನರನ್ನು ಪ್ರೀತಿಯಿಂದ ಕಾಣುವ ಬಗ್ಗೆ ಅವರಿಗೆ ಆಸಕ್ತಿ ಇದೆ. ಅದಕ್ಕೆ ಮೂಲ ಕಾರಣ ಅವರು ಸಂವಿಧಾನದ ಮೂಲ ತತ್ವವನ್ನು ಅರ್ಥೈಸಿಕೊಂಡಿದ್ದಾರೆ, ಅರ್ಥೈಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ದಾಸೋಹದ ಪರಿಕಲ್ಪನೆಯನ್ನ ತನ್ನ ಆಡಳಿತದಲ್ಲಿ ಜಾರಿ ಮಾಡಿದ್ದಾರೆ. ಅನ್ನಭಾಗ್ಯ ಮತ್ತು ಗ್ಯಾರಂಟಿ ಯೋಜನೆಗಳು ಎಲ್ಲ ಜನರನ್ನು ತಲುಪಿ ಯಾರಿಗೆ ನಿರ್ದಿಷ್ಟವಾದಂಥ ಮಾಸಿಕ ಆದಾಯ ಇಲ್ಲವೋ ಅವರು ಸ್ವರಾಜ್ಯ ಮತ್ತು ಸ್ವಾವಲಂಬನೆಯ ಕಲ್ಪನೆಯಿಂದ ಬದುಕುವಂಥ ಒಂದು ದೊಡ್ಡ ಕ್ರಾಂತಿಕಾರಕ ಆದಂಥ ನಿಲುವನ್ನು ಅವರು ತಲುಪಿ ಅವರು ಮಾಡಿದ್ದಾರೆ. ಇದು ಬಸವಣ್ಣನ ಸುಖಿ ರಾಜ್ಯದ ಪರಿಕಲ್ಪನೆಗೆ ಪ್ರೇರಣೆಯಾಗಿರ್ತಕ್ಕಂಥ ನಿರ್ಧಾರಗಳು. ಸಂವಿಧಾನದ ಆಶಯವಾದಂಥ ಸಮಾನತೆ ಮತ್ತು ಸಮಾನ ಅವಕಾಶಗಳಿಗೆ ಪ್ರೇರಣೆ ಆಗಿರ್ತಕ್ಕಂಥದ್ದು. ಎಲ್ಲ ಸಂಗತಿಗಳನ್ನು ಪರಾಮರ್ಶಿಸಿದಾಗ ಸುತ್ತೂರು ಶ್ರೀಮಠ ಒಂದು ಪ್ರಜಾಪ್ರಭುತ್ವ ಪರಿಪಾಲನೆ ಮಾಡುವಂಥ ಒಂದು ದೊಡ್ಡ ಕ್ಷೇತ್ರ. ಬಸವಣ್ಣನ ಅನುಭವ ಮಂಟಪದ ಪರಿಕಲ್ಪನೆಯನ್ನ ಈ ಜಯಂತ್ಯೋತ್ಸವದ ಮೂಲಕ ಎಲ್ಲ ಸಮುದಾಯಗಳನ್ನು, ವಿವಿಧ ರಂಗಗಳ ಪರಿ ಪರಿಣತರನ್ನ, ವಿವಿಧ ಧರ್ಮಗಳ ಚಿಂತಕರನ್ನ ಒಂದು ಕಡೆ ಸೇರಿಸಿ ಒಂದು ರಾಷ್ಟ್ರೀಯ ಸಂದೇಶವನ್ನ ದೇಶದ ಐಕ್ಯತೆಯನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾನೆ ಬಂದಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರು ತನ್ನ ಜೀವನದ ಪರ್ಯಂತ ಜಾತಿ ವಿನಾಶ ಆಗದ ಹೊರತು ದೇಶದ ಅಭಿವೃದ್ಧಿ ಆಗೋಲ್ಲ ಅಂತಕ್ಕಂಥ ದೃಢವಾದ ನಿಲುವನ್ನು ಹೊಂದಿದರು. ಅದೇ ರೀತಿ ಬಸವಣ್ಣನವರು ಅಂತರ್ಜಾತೀಯ ವಿವಾಹದ ಮೂಲಕ ಸಮ ಸಮಾಜದ ನಿರ್ಮಾಣದ ಪರಿಕಲ್ಪನೆಯನ್ನು ಸಾರಿ ಹೇಳಿದ್ದಾರೆ. ಈ ಎಲ್ಲ ಸಂಗತಿಗಳ ವಿಚಾರದ ಚರ್ಚೆ ಈ ವೇದಿಕೆ ಮುಖಾಂತರ ಆಗಿ ಭಾರತೀಯರಾದ ನಾವೆಲ್ಲರೂ ಒಂದೇ, ಜಾತಿ ವಿನಾಶದ ಮೂಲಕ ದೇಶದ ಅಭಿವೃದ್ಧಿಯನ್ನು ಕಾಣುವ ಅಂತಕ್ಕಂಥ ದೊಡ್ಡ ಸಂದೇಶವನ್ನು ಸುತ್ತೂರಿನ ಶ್ರೀಮಠ ಜಯಂತ್ಯೋತ್ಸವದ ಮೂಲಕ ಮಾಡಿ ಅತ್ಯಂತ ಶಿಖರದ ಎತ್ತರಕ್ಕೆ ಬೆಳೆದಿರ್ತಕ್ಕಂಥದ್ದು. ಮೌಲ್ಯಭರಿತವಾದಂಥ ವಿಚಾರಗಳನ್ನು, ಸಂಗತಿಗಳನ್ನು ನಾಡಿನ ಜನರಿಗೆ ಕೊಡ್ತಕ್ಕಂಥ ಈ ಮಹತ್ತರವಾದಂಥ ಮಹೋತ್ಸವ ನಮ್ಮೆಲ್ಲರಿಗೆ ದಾರಿದೀಪ ಆಗಲಿ, ಬೆಳಕಾಗಲಿ ಅಂತ ಆಶಿಸಿ, ಇಂಥ ಒಂದು ಮಹತ್ತರವಾದಂಥ ಕಾರ್ಯಕ್ರಮದಲ್ಲಿ ನಾನು ಬಂದು ಭಾಗಿಯಾಗಿ ತಮ್ಮ ಜೊತೆಯಲ್ಲಿ ಇರಿ ಇರಲಿಕ್ಕೆ ಪೂಜ್ಯ ಶ್ರೀಗಳು ಅವಕಾಶವನ್ನು ಕಲ್ಪಿಸಿದ್ದಾರೆ. ಪೂಜ್ಯ ಗುರುಗಳಿಗೆ ಗೌರವಪೂರ್ವಕವಾಗಿ ನಮಿಸಿ ನನ್ನ ಮಾತನ್ನು ಕೇಳಿ ತಮಗಳಿಗೆ ವಂದನೆಗಳು ಹೇಳಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.